K P M G Assurance and Consulting Services L L P E T Edge ಸಹಯೋಗದೊಂದಿಗೆ ತಂಬಾಕು ನಿಯಂತ್ರಣಕ್ಕೆ ಮಾನವ ಕೇಂದ್ರಿತ ವಿಧಾನ ಎಂಬ ಶೀರ್ಷಿಕೆಯ ಇತ್ತೀಚಿನ ವರದಿಯು ಭಾರತವು ವಿಶ್ವದ ಎರಡನೇ ಅತಿದೊಡ್ಡ ತಂಬಾಕು ಬಳಸುವ ಜನಸಂಖ್ಯೆಯನ್ನ ಹೊಂದಿದೆ ಮತ್ತು ಶೇಕಡ ಇಪ್ಪತ್ತೇಳರಷ್ಟು ಭಾರತೀಯ ವಯಸ್ಕರು ತಂಬಾಕು ಸೇವನೆಯಲ್ಲಿ ತೊಡಗಿದ್ದಾರೆ ಎಂದು ಬಹಿರಂಗಪಡಿಸಿದೆ. ಇನ್ನು ತಂಬಾಕು ಪ್ರೇರಿತ ಹಾನಿಯನ್ನ ಕಡಿಮೆ ಮಾಡಲು ತಂಬಾಕು ನಿಯಂತ್ರಣದ ಕಡೆಗೆ ಸಮಗ್ರ ಮಾರ್ಗಸೂಚಿಯನ್ನ ಹೊಂದುವುದು ಕಡ್ಡಾಯ ಮತ್ತು ನಿರ್ಣಾಯಕವಾಗಿದೆ ಎಂದು ವರದಿಯು ಹೇಳುತ್ತೆ. ತಂಬಾಕು ಬಳಕೆದಾರರಿಗೆ ಕಡಿಮೆ ಹಾನಿಕಾರಕ ಪರ್ಯಾಯಗಳ ವೈವಿಧ್ಯಮಯ ಶ್ರೇಣಿಯನ್ನ ಒದಗಿಸುವುದು ತಂಬಾಕನ್ನ ತ್ಯಜಿಸುವ ವ್ಯಕ್ತಿಯ ಪ್ರಯಾಣಕ್ಕೆ ಸಹಾಯ ಮಾಡುತ್ತದೆ. ಇದು ಎರಡು ಸಾವಿರದ ಅರವತ್ತರ ವೇಳೆಗೆ ತಂಬಾಕು ಸಂಬಂಧಿತ ಕಾಯಿಲೆಗಳಿಂದಾಗಿ ಜಾಗತಿಕವಾಗಿ ವಾರ್ಷಿಕ ಸಾವುಗಳನ್ನು ಶೇಕಡ ಐವತ್ತರಷ್ಟು ಕಡಿಮೆ ಮಾಡಲು ಕಾರಣವಾಗುತ್ತೆ ನೋಡಿ. ಇನ್ನು ಭಾರತದ ತಂಬಾಕು ಭೂದೃಶ್ಯವನ್ನ ನೋಡೋದಾದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾಗತಿಕವಾಗಿ ಸೆವೆನ್ ಪ್ಲಸ್ ಮಿಲಿಯನ್ ತಂಬಾಕು ಸಂಬಂಧಿತ ಸಾವುಗಳು ಸಂಭವಿಸಿವೆ ಮತ್ತು ಭಾರತದಲ್ಲಿ ಮಾತ್ರ ಒಂದು ಪಾಯಿಂಟ್ ಮೂರು ಐದು ಮಿಲಿಯನ್ ಸಾವುಗಳು ಸಂಭವಿಸಿವೆ ಎಂದು ವರದಿ ಬಹಿರಂಗಪಡಿಸಿದೆ. ವರದಿಯ ಪ್ರಕಾರ ಪ್ರತಿಕ್ರಿಯಿಸಿದವರಲ್ಲಿ ಅರವತ್ತಾರು ಪ್ರತಿಶತದಷ್ಟು ಜನರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ನಡುವೆ ತಂಬಾಕು ಸೇವಿಸಲು ಪ್ರಾರಂಭಿಸಿದ್ರು. ಪರ್ಯಾಯಗಳ ಕೊರತೆಯಿಂದಾಗಿ ಶೇಕಡ ನಲವತ್ತೈದರಷ್ಟು ಜನರು ಧೂಮಪಾನ ಅಥವಾ ತಂಬಾಕು ಜಗಿಯುವುದನ್ನು ಬಿಡಲು ಸಾಧ್ಯವಿಲ್ಲ. ಸೇವಿಸುವ ಒಟ್ಟಾರೆ ತಂಬಾಕಿನ ಕೇವಲ ಎಂಟು ಪ್ರತಿಶತದಷ್ಟು ಮಾತ್ರ ಕಾನೂನುಬದ್ಧವಾಗಿ ಉತ್ಪಾದಿಸಿದ ಸಿಗರೇಟುಗಳಿಂದ ಬಂದಿದೆ. ಉಳಿದ ತೊಂಬತ್ತೆರಡು ಪ್ರತಿಶತದಷ್ಟು ಬಳಕೆಯು ಬೀಡಿ, ಜಗಿಯುವ ತಂಬಾಕು, ಖೈನಿ ಮುಂತಾದ ಅಗ್ಗದ ತಂಬಾಕು ಉತ್ಪನ್ನಗಳ ರೂಪದಲ್ಲಿ ಎಂದು ಹೇಳಿದೆ ನೋಡಿ. ಇನ್ನು ಒತ್ತಡ, ಆತಂಕ ಮತ್ತು ಭಾವನಾತ್ಮಕ ತೊಂದರೆಗಳಂತಹ ಮಾನಸಿಕ ಅಂಶಗಳು ಶ್ರೇಣಿ ಒಂದು ನಗರಗಳಲ್ಲಿ ತಂಬಾಕು ಬಳಕೆಗೆ ಪ್ರಮುಖ ಪ್ರೇರಕ ಅಂಶಗಳಾಗಿವೆ ಎಂದು ಸಮೀಕ್ಷೆ ಬಹಿರಂಗಪಡಿಸಿದೆ. ಹಾಗೇನೇ ತಂಬಾಕು ಸೇವನೆಯ ನಿರಂತರತೆಯು ಕೂಡ ನಿಬಂಧನೆಗಳು ಮತ್ತು ವಿಜ್ಞಾನವನ್ನು ಆಧರಿಸಿದ ಭಾರತ ನಿರ್ದಿಷ್ಟ ನೀತಿಗಳ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಭಾರತದಲ್ಲಿ ಜಾಗತಿಕವಾಗಿ ಸೂಚಿಸಲಾದಂತಹ ತಂಬಾಕು ನಿಯಂತ್ರಣ ಕ್ರಮಗಳನ್ನು ಜಾರಿಗೊಳಿಸಲು ಪ್ರಯತ್ನಿಸುತ್ತಿರುವಾಗ ಜನಸಂಖ್ಯೆಯನ್ನು ಬಳಸಿಕೊಂಡು ದೊಡ್ಡ ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ತಂಬಾಕಿಗೆ ಸಹಾಯ ಮಾಡುವುದು ಇನ್ನು ಭಾರತೀಯ ನೀತಿ ನಿರೂಪಕರು ನಿರಂತರವಾಗಿ ಎದುರಿಸುತ್ತಿರುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಾಗಿದೆ. ಈ ವರದಿಯ ಪ್ರಕಾರ ಭಾರತವು ಧೂಮಪಾನ ಮತ್ತು ಮೌಖಿಕ ತಂಬಾಕು ಬಳಕೆ ಎರಡರಿಂದಲೂ ಕೂಡ ದ್ವಂದ್ವ ಸವಾಲನ್ನು ಎದುರಿಸುತ್ತಿದೆ ನೋಡಿ.